ಹೂಜಿ ಅಂತ ಬರ್ತದೆ ಸರ್.
ಹಾಂ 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 ಇಲ್ಲಿ.
ಹೂಜಿ ಅಂತ ಹುಳ ಬರುತ್ತೆ ರೀ. ಇದು ಇಲ್ಲಿ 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 ನೊಣಗಳ ಥರ ಕಾಣಿಸ್ತದೆ ನೋಡ್ರಿ.
ಹಾಂ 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 ಸರ್.
ಇದ್ರೊಳಗೆ ಒಂದು ಬಿಸ್ಕಿಟ್ ಇರ್ತದೆ ಸರ್, ಲೂರೋ ಅಂತ ಹೇಳಿದ್ದು.
ಹ್ಞೂ ಹ್ಞೂ ಹಾಂ ಹಾಂ. ಓ, ಇಲ್ಲಿ ಒಳಗೈತೆ.
ಇದು ಒಳಗೆ ಲೂರೋ ಅದ ನೋಡ್ರಿ.
ಹಾಂ ಹಾಂ
ಈ ಲೂರೋ ಇದ್ರೊಳಗೆ ಕಟ್ಟಿ ಈ ಥರ ಜುಗಿ ಬಿಟ್ಟೆವು ಅಂದ್ರೆ ಅದ್ರ ಸ್ಮೆಲ್ಲಿಗೆ ಇವು ಇದೇನು ಇರ್ತದೆ ಇದ್ರೊಳಗಿಂದ ಹೋಗಿ ಬಿದ್ದು ನಮಗೆ ಕಂಟ್ರೋಲ್ ಆಗಿಬಿಡ್ತಾರೆ.
ಹಾಂ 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 ಹ್ಞೂ
ಆ ಹೂಜಿ ಈ ನೊಣ ಒಂದು ಸರಿ ಗಿಡದ ಮ್ಯಾಗ ಕೂತ್ ಹೋಗಿರ್ತಾರೆ. ಇಲ್ಲಿ ಈ ಈ ಜಾಗಕ್ಕೆ ಕೂತ್ ಹೋಗಿರ್ತಾನೆ, ನಮಗೆ ಗೊತ್ತಾಗಂಗಿಲ್ಲ ಅದು.
ಹಾಂ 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 ಇಲ್ಲೇನಾರ. ಹಾಂ ಹಾಂ ಹಾಂ
ಈ ಹಣ್ಣು ಯಾವಾಗ ಹಣ್ಣು ಆದಾಗ ಇಲ್ಲಿ ಕೊಳ್ಕೋತ ಬಂದಿರ್ತಾರೆ.
ಓಕೆ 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 ಹಾಂ
ಮ್ಯಾಗ ನಮ್ಗೆ ಏನೂ ಕಾಣಲ್ರಿ. ಇದು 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 ಗಟ್ಟಿದ್ದಾಗ ಏನು ಗೊತ್ತೂ ಆಗಲ್ಲ ನಮಗೆ.
ಹಾಂ
ಇದು ಯಾವಾಗ ಹಣ್ಣಿಗೆ ಬರ್ತದ ಆ ಟೈಮಿಗೆ ಅದು ಅದು ಕೊಳತು, ಅದು ಹಣ್ಣೇ ಹಾಳಾಗಿರ್ತದೆ, ಗೊತ್ತೇ ಆಗಿಲ್ಲ.
ಅವಾಗ ಕೊಳ್ಕೊಂತ ಹೋಗ್ಬಿಡುತ್ತೆ. ಹಾಂ ಹಾಂ ಹಾಂ.
ಅದು ಒಂದು ಬರೇ ಕುಂತ ಹೋಗಿರುತ್ತೆ ನಮ್ಗೆ.
ಈಗ ಇಲ್ಲಿದೆ ಅದು ಕೂತಿರೋದ ಸರ್ ಏನಾರು ಅದು?
ಹಾಂ, ಇದು ಈ ಥರ ಇದು ಇದು ಕೊಳತಿರ್ತದೆ.
ಹಾಂ, ಇದೆ ಅಲ್ವಾ ಸರ್ ಇದು? ಈ ಥರ ಕೊಳ್ಕೊಂತ ಹೋಗ್ಬಿಡ್ತತೆ.
ಇದು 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 ಹಣ್ಣು ಇಲ್ಲಿ ಏನಾಗಿರ್ತದೆ ರೀ, ಇದು
ಹಾಂ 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 ಇದೆಲ್ಲ ಹೋಗ್ಬಿಟ್ಟತೆ.
ಈ ಕಡೆ ಹತ್ಲಾರ ಜಾಗಕ್ಕೆ ವೈಟ್ ಕಾಣ್ತದೆ ರೀ, ಇಲ್ಲಿ ಜಾಗಕ್ಕೆ ಇದು ನೋಡ್ರಿ.
ಹಾಂ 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 ಇದೆಲ್ಲ ಆಲ್ರೆಡಿ ಕೊಳ್ತು ಹೋಗ್ಬಿಟ್ಟತೆ ಇದು.